ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಂದಿಹಾಳ PU ಗ್ರಾಮಸ್ಥರ ಬಹುದಿನಗಳ ಬೇಡಿಕೆಯಾದ ನಂದಿಹಾಳದಿಂದ ಹತ್ತರಕಿಹಾಳ ಗ್ರಾಮಕ್ಕೆ ರಸ್ತೆಯ ಸಮಸ್ಯೆ ಬಹಳ ಇತ್ತು. ಈಗ ರಸ್ತೆಯನ್ನು ಸಕ್ಕರೆ ಮತ್ತು ಜವಳಿ ಸಚಿವರಾದ ಶಿವಾನಂದ ಪಾಟೀಲರು ಕಚ್ಚಾ ರಸ್ತೆಯನ್ನು ಪಕ್ಕಾ ರಸ್ತೆ ಮಾಡುತ್ತಿರುವುದು ನಮಗೆ ಸಂತಸ ತಂದಿದೆ ಎಂದು ಗ್ರಾಮಸ್ಥರು ಹೇಳಿದರು. ಈ ರಸ್ತೆಯಿಂದ ಉಕ್ಕಲಿ, ಇಂಗಳೇಶ್ವರ, ದೇವರಹಿಪ್ಪರಗಿ ಹಲವಾರು ಊರುಗಳಿಗೆ ಹೋಗಲು ಅನುಕೂಲವಾಗಲಿದೆ. ಈ ರಸ್ತೆಯನ್ನು ಅಭಿವೃದ್ಧಿಪಡಿಸುತ್ತಿರುವ ಸಚಿವರಿಗೆ ಗ್ರಾಮಸ್ಥರು ಅಭಿನಂದಿಸಿದ್ದಾರೆ. ವರದಿ Samaya TV K news, Basavana Bagewadi.
ಈ ಸುಮಾರು ಈ ನಂದ್ಯಾಳದಿಂದ ಹತ್ರಕಾತ್ ಹೋಗ್ತಕ್ಕಂಥ ಇದು ದಾರಿ ಇದು. ಇಲ್ಲಿ ಈಗಾಗಲೇ ಎಲ್ಲ ರೈತರು ಬೋರ್ ಹಾಕಿದ್ದಾರೆ, ಎಲ್ಲ ಹಾಕಿದ್ದಾರೆ, ತೋಟಗಳಿದ್ದೇವೆ. ಎಲ್ಲರಿಗೂ ಹೋಗ್ಲಿಕ್ಕೆ ಭಾಳ ಅಡೆತಡೆ ಉಂಟಾಗಿತ್ತು. ಯಾಕಂದ್ರೆ ಸುಮಾರು ಮಳೆ ಬಂದ್ರೆ ಇದು ದಾರಿಗೆ ಹೋಗೋಕ್ಕೆ ಬರ್ತಿಲ್ಲ, ನಡೆಯೋಕ್ಕೆ ಬರ್ತಿಲ್ಲ ಒಟ್ಟೆ. ಸುಮಾರು ಈ ಮೊನ್ನೆ ಮಳೆ ಆದಾಗಂತೂ ಸಿಕ್ಕಾಪಟ್ಟೆ ಇರುವಂಥ ಒಟ್ಟೆ ಹೋಗಲಿ ಯಾರೂ ರೈತರು ಹೊಲಕ್ಕೆ ಹೋಗದೇ ಇರ್ತಕ್ಕಂಥ ಪರಿಸ್ಥಿತಿ ಇತ್ತು. ಹಾಗಾಗಿ ಮಾನ್ಯ ಶಾಸಕರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಸಾಹೇಬರಲ್ಲಿ ಮನವಿ ಮಾಡಿಕೊಂಡಾಗ ಅವರು ಇಮಿಡಿಯೇಟಾಗಿ ಸ್ಪಂದಿಸಿ ನಮ್ಮ ಒಂದು ಈ ನಂದ್ಯಾಳದಿಂದ ಹತ್ತಿರಕಾಲ ಸುಮಾರು ಈ 33 ಫೂಟ್ ದಾರಿಯನ್ನು ಡಾಂಬರೀಕರಣ ಮಾಡಲಿಕ್ಕೆ ಅವರು ಅನುಮತಿ ಕೊಟ್ಟು ನಮಗೆ ಒಳ್ಳೆಯ ಉಪಕಾರ ಮಾಡಿದ್ದಾರೆ. ಮಾನ್ಯ ಶಾಸಕರಾಗಿರ್ತಕ್ಕಂಥ <clears throat> Basavana Bagewadi ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಸಾಹೇಬರಿಗೆ ನಾವು ನಂದ್ಯಾಳದ ಎಲ್ಲ ಜನತೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಅದಕ್ಕಾಗಿ ಈ ಒಂದು ದಾರಿಗೆ ಎಲ್ಲ ರೈತರು ಸ್ಪಂದಿಸಿದ್ದಾರೆ. ಎಲ್ಲರಿಗೆ ಇದು ದಾರಿ ಇಲ್ಲಿಂದ ಹತ್ತಿರಕಾಲ ತನಕ ಬಸ್ನು ಹೋಗ್ಬೋದು, ಎಲ್ಲ ಥರ ಒಂದು ವಾಣಿಜ್ಯ ವ್ಯವಹಾರಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ನಂದ್ಯಾಳದಿಂದ ಹತ್ತಿರಕ್ಕೆಳ ಹೋಗ್ತಕ್ಕಂಥ ಈ ಒಂದು ಕಚ್ಚಾ ರಸ್ತೆಯನ್ನು ಪಕ್ಕಾ ರಸ್ತೆಯನ್ನು ಮಾಡಿರ್ತಕ್ಕಂಥ ಸನ್ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬರಿಗೆ ನಮ್ಮ ಗ್ರಾಮದ ಪರವಾಗಿ ಮತ್ತು ಎಲ್ಲ ರೈತರ ಪರವಾಗಿ ಧನ್ಯವಾದಗಳನ್ನ ನಾವು ಅರ್ಪಿಸ್ತೇವೆ. ಸುಮಾರು ಅವರು ನಮ್ಮ ಗ್ರಾಮಗಳಿಗೆ ಒಂದು ಕಾರ್ಯಕ್ರಮಗಳಿಗೆ ಬಂದಾಗ ಪ್ರತಿ ಬಾರಿ ನಾವು ಮನವಿ ಕೊಟ್ಟಾಗ ಅವರು ಆ ಮನವಿಗೆ ಸ್ಪಂದಿಸಿ ಸುಮಾರು ದಿನಗಳಿಂದ ಉಳಿದಿರ್ತಕ್ಕಂಥ ಕನಸನ್ನು ನನಸು ಮಾಡಿರ್ತಕ್ಕಂಥ ಮಾನ್ಯ ಸಾಹೇಬರಿಗೆ ನಾವು ರೈತರು ಎಲ್ಲ ರೈತರು ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ಈ ಮನವಿ ಕೊಟ್ಟಿರ್ತಕ್ಕಂಥ ಮನವಿಗೆ ಸ್ಪಂದಿಸಿ ಕೂಡಲೇ ರಸ್ತೆ ನಿರ್ಮಾಣ ಮಾಡಿರ್ತಕ್ಕಂಥ ಮಾನ್ಯ ಶಾಸಕರಿಗೆ ನಮ್ಮ ಗ್ರಾಮದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ. ಮತ್ತು ನಮ್ಮ ಗ್ರಾಮಕ್ಕೆ ಮತ್ತು ಬಿಜಾಪುರಕ್ಕೆ ಹೋಗಲಿಕ್ಕೆ ನಮಗೆ ಭಾಳಷ್ಟು ಅನುಕೂಲ ಆಗ್ತದೆ. ಈ ದೇವರಹಿಪ್ಪರಗಿ ಇರ್ಬೋದು ಅಥವಾ ಸಿಂದಗಿ ಇರ್ಬೋದು, ಹುಕ್ಲಿ ಇರ್ಬೋದು, ಈ ಹತ್ತಿರ ಕಾಲದಿಂದ ದೇಗನಾಳ ಇರ್ಬೋದು, ಬೇರೆ ಬೇರೆ ಗ್ರಾಮಗಳಿಗೆ ಹೋಗಲಿಕ್ಕೆ ಈ ಹತ್ತಿರ ಕಾಲ ದಾರಿ ನಮಗೆ ಭಾಳಷ್ಟು ಅನುಕೂಲ ಆಗೈತೆ ಹೇಳ್ಕೆರೆ ನಾನು ಹೇಳ ಬಯಸ್ತೇನೆ.